ವಕ್ಫ್ ಪ್ರಾಪರ್ಟಿಯನ್ನು ಕಾಪಾಡಿಕೊಳ್ಳುವಂಥದ್ದು ನಿಮ್ಮ ಡ್ಯೂಟಿ. ಕಾಂಪ್ರಮೈಸ್ नहीं होना. अगर कॉम्प्रोमाइज हुआ तो हम कुछ नहीं कर सकते, ऊपर वाले देखता रहते.
ಏನಿದು ವಕ್ಫ್ ವಿವಾದ? ಇಷ್ಟೊಂದು ಚರ್ಚೆಗೆ ಕಾರಣವಾದರೂ ಏನು?
ಯಾರನ್ನ ಕೇಳಿ ನೋಟಿಸ್ ಕೊಟ್ರಿ ಇವ್ರು? ಇವ್ರ ಅಪ್ಪನ ಮನೆ ಆಸ್ತಿ ಏನಿದೆ ಕೊಡ್ಲಿಕ್ಕೆ? ಯಾವ ಬೇಕಾದವ ನೋಟಿಸ್ ಕೊಡ್ಲಿಕ್ಕೆ? ಯಾವ ಬೇಕಾದಾಗ ಕೊಡೋದು? ಇದು ಅಲ್ಲಾನ ಆಸ್ತಿ ಅಂತ. ಅಲ್ಲ ಏನ್ ಇಲ್ಲಿ ಅವನ ಅಥವಾ ಅಲ್ಲಾಗ ಆಸ್ತಿ ಮಾಡೋದ್ ಬಿಟ್ಟು ಬೇರೆ ಕೆಲಸ ಇಲ್ಲ.
ನಿಜಕ್ಕೂ ವಕ್ಫ್ ಮಂಡಳಿ ರೈತರ ಆಸ್ತಿಯನ್ನ ಕಬಳಿಸಿದೆಯಾ?
आज कर्नाटका के अंदर नहीं, पूरे हिंदुस्तान के अंदर मेरे ख्याल से वक्फ के अंदर गवर्नमेंट से एक इंच भी प्रॉपर्टी हम लोग वक्फ बोर्ड को नहीं लिया गया है।
ಕಾಂಗ್ರೆಸ್ ಪಕ್ಷ ಮುಸ್ಲಿಮರ ಪರವಹಿಸಿ ಹಿಂದೂಗಳಿಗೆ ಅನ್ಯಾಯ ಮಾಡ್ತಾ ಇದೆಯಾ? ಇವೆಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ಚಾನೆಲ್ನ ನೀವು ಮೊದಲನೇ ಬಾರಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿಯೊಂದು ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈಗ ವಿಷಯಕ್ಕೆ ಬರ್ತೀನಿ. ಪ್ರಿಯ ವೀಕ್ಷಕರೇ, ರಾಜ್ಯದಲ್ಲಿ ವಕ್ಫ್ ವಿವಾದ ಹುಟ್ಟುಕೊಂಡಿದ್ದು ಮುದ್ದೇಬಿಹಾಳ ತಾಲೂಕಿನ ಕೆಲವು ಗ್ರಾಮಗಳಲ್ಲಿ. ಕೆಲವು ರೈತರ ಜಮೀನುಗಳ ಪಹಣಿಯಲ್ಲಿ ವಕ್ಫ್ ಹೆಸರು ದಾಖಲಾಗಿತ್ತು. ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಎಂಬುವರು ಐವರು ರೈತರಿಗೆ ನೋಟಿಸ್ ನೀಡಿದ್ರು. ಅದೇ ತಹಶೀಲ್ದಾರು ಪಹಣಿ ನಂಬರ್ ಹನ್ನೊಂದರಲ್ಲಿ ಕೆಲವು ರೈತರ ಖಾತೆಗಳಲ್ಲಿ ವಕ್ಫ್ ಹೆಸರು ಬಂದಿದೆ, ಅದು ಹೇಗೆ ಬಂದಿದೆ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡ್ತಿದ್ದೀವಿ ಅಂತ ಕೂಡ ಹೇಳಿದ್ರು. ಇಲ್ಲಿಂದ ಶುರುವಾಯಿತು ನೋಡಿ ಈ ವಿವಾದ. ಈ ವಿವಾದ ಏನು ಅಂತ ತಿಳಿಯೋಕೆ ಮುನ್ನ ವಕ್ಫ್ ಅಂದ್ರೆ ಏನು ಅಂತ ನಾವೀಗ ಮೊದಲು ನೋಡೋಣ. ವಕ್ಫ್ ಅಂದ್ರೆ ಧಾರ್ಮಿಕ ಮತ್ತು ಯಾವುದಾದ್ರೂ ಸಾಮಾಜಿಕ ಉದ್ದೇಶಕ್ಕೆ ಯಾರಾದರೂ ವ್ಯಕ್ತಿ ಅಥವಾ ಸಂಘ ಸಂಸ್ಥೆಗಳು ವಕ್ಫ್ ಮಂಡಳಿಗೆ ದಾನವಾಗಿ ಅಥವಾ ಕೊಡುಗೆಯಾಗಿ ಕೊಟ್ಟ ಜಮೀನನ್ನ ವಕ್ಫ್ ಆಸ್ತಿ ಅಂತ ಪರಿಗಣಿಸಲಾಗುತ್ತೆ. ಮಸೀದಿ, ದರ್ಗಾಗಳ ನಿರ್ವಹಣೆಗೆ ಅಂತ ಈ ವಕ್ಫ್ ಜಮೀನನ್ನ ಇನಾಮ್ ಕೊಡುವ ಪದ್ಧತಿಯೂ ಇತ್ತು. ಅಂದ್ರೆ ನನ್ನ ಹತ್ರ ಅಧಿಕವಾಗಿ ಜಮೀನು ಇದೆ, ಅದರಲ್ಲಿ ಸ್ವಲ್ಪ ಸಮಾಜಕ್ಕಾಗಿ ಅಥವಾ ಧಾರ್ಮಿಕ ಉದ್ದೇಶಕ್ಕಾಗಿ ನಾನು ದಾನ ಮಾಡಿದರೆ ಅದು ವಕ್ಫ್ ಆಸ್ತಿ ಆಗತ್ತೆ. ಇದರ ನಿರ್ವಹಣೆ ಮಾಡೋದು ಸಂವಿಧಾನಬದ್ಧವಾಗಿ ಸರ್ಕಾರದ ಮೂಲಕ ರಚನೆ ಆಗಿರುವ ವಕ್ಫ್ ಮಂಡಳಿ ಅನ್ನೋದು ಇಲ್ಲಿನ ಮೊದಲ ವಿಚಾರ. ಈ ಪದ್ಧತಿ ಶುರುವಾಗಿದ್ದು ಬಹಳ ಹಿಂದೆ, ಬ್ರಿಟಿಷರು ಇದ್ದ ಕಾಲದಲ್ಲೂ ಇದಿತ್ತು. ಸ್ವತಂತ್ರ ಬಂದ ಮೇಲೂ ಮುಂದುವರೆದುಕೊಂಡು ಬಂದಿದೆ. ಆದರೆ ಯಾವಾಗ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ಆಯಿತೋ ಆಗಿನಿಂದ ಕೆಲವು ಬದಲಾವಣೆಗಳಾಯಿತು. ಏನಿದು ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರವರೆಗೆ ಜಾರಿಗೆ ಬಂದ ಭೂ ಸುಧಾರಣಾ ಕಾಯ್ದೆ ಅಡಿಯಲ್ಲಿ ಗೇಣಿದಾರರಾಗಿ ಉಳುಮೆ ಮಾಡುತ್ತಿದ್ದವರ ಜಮೀನಿಗೆ ಪಟ್ಟ ಮಾಡಿಕೊಡಲಾಯಿತು. ಜಮೀನ್ದಾರರಿಂದ, ಭೂಮಾಲೀಕರಿಂದ, ಮಠಗಳಿಂದ ಮತ್ತು ವಕ್ಫ್ ಮಂಡಳಿಗಳಿಂದಲೂ ಉಳುವವರಿಗೆ ಭೂಮಾಲೀಕತ್ವವನ್ನು ವರ್ಗಾಯಿಸಿಕೊಡಲಾಯಿತು. ಉಳುವವನೇ ಭೂಮಿಯ ಒಡೆಯ ಕಾಯ್ದೆಯು ಜಾರಿಗೆ ಬರುವ ಮುನ್ನ, ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕಕ್ಕೂ ಮೊದಲು ಕರ್ನಾಟಕದಲ್ಲಿ ವಕ್ಫ್ ಮಂಡಳಿಯಲ್ಲಿ ಒಂದು ಪಾಯಿಂಟ್ ಎಪ್ಪತ್ತು ಲಕ್ಷ ಎಕರೆಯಷ್ಟು ಜಮೀನಿತ್ತು. ಉಳುವವನೇ ಭೂ ಒಡೆಯ ಕಾಯ್ದೆ ಜಾರಿಗೆ ಬಂದು ಉಳುವವರಿಗೆ ಭೂ ಮಾಲೀಕತ್ವ ವರ್ಗಾವಣೆ ಮಾಡುವಾಗ ಎಪ್ಪತ್ತೊಂಬತ್ತು ಸಾವಿರ ಹೆಕ್ಟೇರ್ ವಕ್ಫ್ ಆಸ್ತಿಯನ್ನು ಗೇಣಿದಾರರಿಗೆ ವರ್ಗಾಯಿಸಿಕೊಡಲಾಯಿತು. ಆ ಎಪ್ಪತ್ತೊಂಬತ್ತು ಸಾವಿರ ಎಕರೆ ಜಮೀನಿನ ಪಹಣಿಯ ದಾಖಲೆಯಲ್ಲಿ ವಕ್ಫ್ ಆಸ್ತಿ ಎಂದೇ ದಾಖಲಿಸಲಾಗಿತ್ತು. ಇದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೆ ಯಾವುದೇ ಸಮಸ್ಯೆ ಉದ್ಭವಿಸಿರಲಿಲ್ಲ. ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಎಪ್ಪತ್ತೊಂಬತ್ತರವರೆಗೆ ಭೂ ಸುಧಾರಣಾ ಕಾಯ್ದೆ ಬಂತು. ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೆ ಸುಮಾರು ಎರಡೂವರೆ ದಶಕಗಳ ಕಾಲ ಯಾವುದೇ ಸಮಸ್ಯೆ ಉದ್ಭವಿಸಿರಲಿಲ್ಲ. ರೈತರು ಜಮೀನು ಮಾಡ್ಕೊಂಡಿದ್ರು, ವಕ್ಫ್ ಮಂಡಳಿ ಕೂಡ ಅದನ್ನು ಪ್ರಶ್ನೆ ಮಾಡಿರಲೂ ಇಲ್ಲ. ಹಾಗಾದರೆ ಸಮಸ್ಯೆ ಹುಟ್ಟಿದ್ದು ಎಲ್ಲಿ ಅಂತೀರಾ? ಸಮಸ್ಯೆ ಹುಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟು ಜನವರಿ ಇಪ್ಪತ್ತೆಂಟರಂದು ಸುಪ್ರೀಂ ಕೋರ್ಟ್ ನೀಡಿದ ಒಂದು ಆದೇಶದ ಮೂಲಕ ಹೊಸ ಸಮಸ್ಯೆ ಹುಟ್ಟಿತು ಅಂತಲೇ ಹೇಳ್ಬಹುದು. ಆ ಸಮಸ್ಯೆ ಏನು ಅಂದರೆ, ಆಂಧ್ರದ ವಿಶಾಖಪಟ್ಟಣ ತಾಲೂಕಿನ ಸೈಯದ್ ಅಲಿ ಇಶಾಕ್ ಮದೀನಾ ವಲಿ ದರ್ಗಾಕ್ಕೆ ಸೇರಿದ್ದ ಆಸ್ತಿಯನ್ನ ಇನಾಮತು ರದ್ದು ಕಾಯ್ದೆ ಅಡಿಯಲ್ಲಿ ಜಮೀನಿನ ಫಲಾನುಭವಿ ಮುಸ್ಲಿಂ ಒಬ್ಬರಿಗೆ ಅಲ್ಲಿನ ತಹಶೀಲ್ದಾರ್ ಪಟ್ಟ ಮಾಡಿಕೊಟ್ಟಿದ್ರು. ಆಂಧ್ರದ ವಕ್ಫ್ ಬೋರ್ಡ್ ಇದರ ವಿರುದ್ಧ ಕೋರ್ಟ್ ಮೆಟ್ಲತ್ತಿತು. ತಹಶೀಲ್ದಾರ್ ಆದೇಶವನ್ನು ಆಂಧ್ರದ ಹೈಕೋರ್ಟ್ ವಜಾ ಮಾಡಿತು. ಹೈಕೋರ್ಟ್ನ ಆದೇಶವನ್ನು ಫಲಾನುಭವಿ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದರು. ಮೇಲ್ನೋಟಕ್ಕೆ ಕಾಣುವಂತೆ ಈ ಪ್ರಕರಣ ಮುಸ್ಲಿಂ ಫಲಾನುಭವಿ ಮತ್ತು ವಕ್ಫ್ ಬೋರ್ಡ್ನ ನಡುವಿನ ಪ್ರಕರಣವಾಗಿತ್ತು. Syed Ali and others versus Andhra Pradesh Waqf ಮಂಡಳಿ ಕೇಸಿದು. ಹಾಗಾದರೆ ಈ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟ ಆದೇಶ ಏನು? ಒಮ್ಮೆ ವಕ್ಫ್ ಎಂದು ಜಮೀನು ದಾಖಲಾಗಿದ್ದಲ್ಲಿ ಅದು ಕಾಯಮಾಗಿ ವಕ್ಫ್ ಆಸ್ತಿಯಾಗಿರುತ್ತದೆ. Once a Waqf always a Waqf. ಇದು ಸುಪ್ರೀಂ ಕೋರ್ಟ್ ನೀಡಿದ್ದ ಆದೇಶ. ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆಂಟು ಜನವರಿ ಇಪ್ಪತ್ತೆಂಟರಂದು ಸುಪ್ರೀಂ ಕೋರ್ಟ್ ನೀಡಿದ ಆದೇಶ ಇದು. ಸುಪ್ರೀಂ ಕೋರ್ಟ್ ಆಂಧ್ರ ಪ್ರದೇಶದ ಕೇಸಿನಲ್ಲಿ ತೀರ್ಪು ಕೊಟ್ಟಿತ್ತು. ಆ ತೀರ್ಪು ಇಡೀ ದೇಶಕ್ಕೆ ಅನ್ವಯ ಆಯಿತು. ಈ ಆದೇಶದ ಪ್ರಕಾರ ಇನಾಮದಾರಿ ಮತ್ತು ಗೇಣಿದಾರ ಪದ್ಧತಿ, ಭೂ ಸುಧಾರಣಾ ಕಾಯ್ದೆಗಳ ಅನ್ವಯ ಅನ್ಯರ ಹೆಸರಿಗೆ ವಕ್ಫ್ ಜಮೀನು ವರ್ಗಾವಣೆಯಾಗಿದ್ದಲ್ಲಿ ಅದು ಅನೂರ್ಜಿತ. ಸುಪ್ರೀಂ ಕೋರ್ಟ್ ಇನ್ನು ಏನೇನು ಹೇಳ್ತು ಅಂದರೆ, ಹೀಗೆ ವರ್ಗಾವಣೆ ಆಗಿರೋದನ್ನು ರದ್ದುಪಡಿಸಿ ವಕ್ಫ್ ಮರುವಶಕ್ಕೆ ಪಡೆಯಬಹುದು, ವಕ್ಫ್ ಜಮೀನುಗಳ ಒತ್ತುವರಿಯನ್ನು ತೆರವು ಮಾಡಬೇಕು ಎಂದು ತೀರ್ಪು ನೀಡಿತ್ತು. ದೇಶದ ಇತರ ರಾಜ್ಯಗಳಲ್ಲಿ ಇದು ಜಾರಿಯಾಯಿತು. ಇನ್ನು ಕರ್ನಾಟಕದ ವಿಷಯಕ್ಕೆ ಬಂದರೆ ಈ ತೀರ್ಪಿನ ಅನ್ವಯ ಕರ್ನಾಟಕದಲ್ಲೂ ಈ ತೀರ್ಪಿನ ಅನುಷ್ಠಾನಕ್ಕೆ ಹಲವಾರು ಪ್ರಯತ್ನಗಳು ನಡೆದವು. ಎರಡು ಸಾವಿರನೇ ಇಸ್ವಿಯ ನಂತರ ವಕ್ಫ್ ಮಂಡಳಿ, ಕಾನೂನು ಇಲಾಖೆ, ಅಲ್ಪಸಂಖ್ಯಾತ ಆಯೋಗಗಳು ಇದನ್ನು ಜಾರಿಗೆ ತರುವ ಕಾನೂನು ಪ್ರಕ್ರಿಯೆಗಳನ್ನು ಕೈಗೊಳ್ತಾ ಬಂದವು. ಈಗ ಅದು ಕಡೆಯ ಹಂತಕ್ಕೆ ಬಂದಿದೆ. ಅಂದರೆ ಈ ಜಮೀನುಗಳ ಪಹಣಿಯಲ್ಲಿ ವಕ್ಫ್ ಆಸ್ತಿ ಎಂದೇ ನಮೂದಿಸಲಾಗಿದ್ದ ಜಮೀನನ್ನು ರೈತರಿಂದ ಮತ್ತು ಇತರೆ ಸ್ವತ್ತುಗಳ ಸದ್ಯದ ಮಾಲೀಕರಿಂದ ವಿವರಣೆ ಪಡೆದುಕೊಳ್ಳಲು ವಕ್ಫ್ ಬೋರ್ಡ್ ರೈತರಿಗೆ ಮತ್ತು ಆ ಜಮೀನು ಮಾಲೀಕರಿಗೆ ನೋಟಿಸ್ ನೀಡಿದೆ ಅಷ್ಟೇ. ಹಾಗಾದರೆ ಈಗ ನಡೀತಿರೋ ವಿವಾದ ಏನು? ಯಾಕೆ ಬಿ ಜೆ ಪಿ ಹೇಳ್ತಿರೋದೇನು, ಸಿ ಎಂ ಸಿದ್ದರಾಮಯ್ಯ ಹೇಳ್ತಿರೋದೇನು? ಇಲ್ಲೇ ಇರೋದು ನೋಡಿ ರಾಜಕೀಯ. ಇತ್ತೀಚೆಗೆ B J P leader Basavaraj Bommai ಅವರು ತಾವು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ಮಾತನಾಡಿರುವ ಒಂದು ವಿಡಿಯೋ ವೈರಲ್ ಆಯಿತು. ಅದರಲ್ಲಿ ಬೊಮ್ಮಾಯಿ ನೂರಾರು ಮುಸ್ಲಿಮರನ್ನು ಕೂರಿಸಿಕೊಂಡು ಹೀಗೆ ಹೇಳ್ತಾರೆ.
ವಾ ಪ್ರಾಪರ್ಟಿಯನ್ನು ಕಾಪಾಡಿಕೊಳ್ಳುವಂಥದ್ದು ಹಾ ನಿಮ್ಮ ಡ್ಯೂಟಿ.
कॉम्प्रोमाइज नहीं होना। अगर कॉम्प्रोमाइज हुआ तो हम कुछ नहीं कर सकते, ऊपर वाले देखते रहते। जो खुदा का प्रॉपर्टी है वो लूट गया तो, और आप आंख बंद करके बैठे तो लूटने वाले से ज्यादा आप मुजरिम हो जाते हो। पिछले बरस में more than two thousand crores Waqf property ಖಾಸಗಿಯವರ ಹೆಸರಿನಲ್ಲಿ ಆಗಿಬಿಟ್ಟಿದೆ. ಎಲ್ಲಿವರೆಗೂ ಪೂರ್ಣ ಎಷ್ಟನ್ನು ಒಂದೊಂದು ಇಂಚು ವಕ್ಫ್ ಪ್ರಾಪರ್ಟಿ ವಾಪಸ್ ಬರೋದಿಲ್ವೋ ಅಲ್ಲಿವರೆಗೂ ನೀವು ಸುಮ್ಮನೆ ಕುಂದ್ರಬಾರ್ದು, ನಾವು ಸುಮ್ಮನೆ ಕುಂದ್ರಬಾರ್ದು.
ವಿಡಿಯೋ ನೋಡಿದ್ರಲ್ಲ, ತಮಾಷೆ ಅಂದರೆ ಅಂದು ಈ ರೀತಿ ಮಾತಾಡ್ತಾ ಇದ್ದ ಬಿ ಜೆ ಪಿಯವರು ಈಗ ತಾವು ಹಿಂದೂಗಳಿಗೆ ರಕ್ಷಣೆ ಮಾಡಲಿಕ್ಕಾಗಿಯೇ ಹುಟ್ಟಿರುವಂತೆ ಕಿರ್ಚಾಡ್ತಾ ಇದ್ದಾರೆ. ಆಡಳಿತದಲ್ಲಿರುವ ಕಾಂಗ್ರೆಸ್ ಪಕ್ಷವೇ ವಕ್ಫ್ ಆಸ್ತಿಯನ್ನೆಲ್ಲ ರೈತರಿಂದ ಬಿಡಿಸಲು ಹೋರಾಡ್ತಾ ಇದೆ ಅನ್ನುವಂತೆ ಉಯಿಲೆಬ್ಬಿಸ್ತಾ ಇದ್ದಾರೆ. ಈಗ ನಡೀತಾ ಇರೋ ಉಪಚುನಾವಣೆ ಸಂದರ್ಭದಲ್ಲಿ ಈ ನೆಪದಲ್ಲಾದರೂ ಹಿಂದೂ ಮುಸ್ಲಿಂ ಗಲಾಟೆ ಎಬ್ಬಿಸಿ ಬೆಂಕಿ ಹತ್ತಿದ್ರೆ ಅದರಲ್ಲಿ ಚಳಿ ಕಾಯಿಸ್ಕೊಳ್ಳೋದು ಬಿ ಜೆ ಪಿಯವರ ಹುಟ್ಟುಗುಣ ಬಿಡಿ. ಈಗ ಶಿಗ್ಗಾವಿಯಲ್ಲಿ ಹಿಂದೂ ಮುಸ್ಲಿಮರು ಅತ್ಯಂತ ಬಾಂಧವ್ಯದಲ್ಲಿ ಬದುಕ್ತಾ ಇದ್ದಾಗಲೂ ಬಿ ಜೆ ಪಿಯವರು ದ್ವೇಷದ ಕಿಡಿಯನ್ನು ಹಚ್ಚಿಯೇ ಬಿಟ್ಟಿದ್ದಾರೆ. ಆದರೆ ಈ ವಿವಾದ ಶುರುವಾಗ್ತಿದ್ದಂತೆ ಸಿ ಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಒಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಏನು ನಿರ್ಣಯ ಕೈಗೊಳ್ಳಲಾಗುತ್ತೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಮೂರ್ನಾಲ್ಕು ದಶಕಗಳ ಹಿಂದೆಯೇ ಈ ಜಮೀನುಗಳು ಕಾನೂನುಬದ್ಧವಾಗಿ ಸಾವಿರಾರು ಮಂದಿಗೆ ಹಂಚಿಕೆಯಾಗಿವೆ. ಅವುಗಳ ಮಾಲೀಕತ್ವ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ವರ್ಗಾವಣೆಯಾಗಿದೆ. ಕೆಲವರು ಜಮೀನನ್ನು ಮಾರಾಟ ಮಾಡಿದ್ದಾರೆ, ಕೆಲವು ಜಮೀನು ಹಲವು ಬಾರಿ ಮಾರಾಟವಾಗಿವೆ. ಈ ಕೃಷಿ ಜಮೀನುಗಳು ಬಡಾವಣೆಗಳಾಗಿವೆ. ಹಲವೆಡೆ ದೊಡ್ಡ ದೊಡ್ಡ ವಾಣಿಜ್ಯ ಸಂಕೀರ್ಣಗಳು ನಿರ್ಮಾಣವಾಗಿವೆ. ಪರಿಸ್ಥಿತಿ ಹೀಗಿರುವಾಗ ನೋಟಿಸ್ ನೀಡಿದರೆ ಮತ್ತು ವಕ್ಫ್ ಆಸ್ತಿ ಎಂದು ನಮೂದಿಸಿದರೆ ಗೊಂದಲ ಮತ್ತು ಆತಂಕ ಉಂಟಾಗುವುದು ಸಹಜ. ನ್ಯಾಯಾಲಯದ ಆದೇಶದಂತೆ ಈ ಕ್ರಮಗಳನ್ನು ಕೈಗೊಂಡಿದ್ದರೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಬಿಕ್ಕಟ್ಟುಗಳಿಗೆ ಇದು ಖಂಡಿತ ಕಾರಣ ಆಗುತ್ತೆ. ಅದರಿಂದ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಕಾನೂನು ತಜ್ಞರು, ವಕ್ಫ್ ಮಂಡಳಿ, ಸಮಾಜ ವಿಜ್ಞಾನಿಗಳ ಜೊತೆ ಚರ್ಚೆ ನಡೆಸಿ ಸಾಮಾಜಿಕ ಶಾಂತಿ ಕದಡದೆ ಇರುವಂತಹ ಮತ್ತು ಯಾರಿಗೂ ಸಮಸ್ಯೆ ಆಗದಂತಹ ಪರಿಹಾರ ಮಾರ್ಗವನ್ನು ಕಂಡುಕೊಳ್ಳಬೇಕು ಅಂತ ಸಿ ಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯ ಇದು. ಇವತ್ತಿನ ಪರಿಸ್ಥಿತಿಯಲ್ಲಿ ಇದು ಸರಿಯಾದ ನಿರ್ಣಯ ಕೂಡ. ಕೋರ್ಟಿನ ಆದೇಶದ ಪ್ರಕಾರ ಎಲ್ಲೆಲ್ಲಿ ಅಧಿಕಾರಿಗಳು ರೈತರಿಗೆ ನೋಟಿಸ್ ಕೊಟ್ಟಿದ್ರೋ ಅಂತಹ ನೋಟಿಸ್ಗಳನ್ನ ವಾಪಸ್ ಪಡೆಯುವ ಕೆಲಸ ಕೂಡ ಆರಂಭವಾಗಿದೆ ಅಂತ ಸ್ವತಃ ಸಿದ್ದರಾಮಯ್ಯನವರೇ ಟ್ವೀಟ್ ಕೂಡ ಮಾಡಿದ್ರು. ಈಗ ಬಿಜೆಪಿಯವರು ಮಾಜಿ ವಕ್ಫ್ ಬೋರ್ಡ್ ಅಧ್ಯಕ್ಷ ಅನ್ವರ್ ಮಾಣಿಪ್ಪಾಡಿ ವರದಿಯನ್ನು ಸರ್ಕಾರ ಸ್ವೀಕರಿಸಬೇಕು ಅಂತ ಹೇಳ್ತಿದ್ದಾರೆ. ಈ ವರದಿ ಏನ್ ಹೇಳುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಬಿಜೆಪಿ ಮಾಡ್ತಾ ಇರೋ ಇನ್ನೊಂದು ದ್ವೇಷದ ರಾಜಕಾರಣ ಇದೆ. ಬಿಜೆಪಿಯ B S Yediyurappa C M ಆಗಿದ್ದಾಗ ಅಂದರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ವಕ್ಫ್ ಆಸ್ತಿಗಳನ್ನು ಮರುವಶಕ್ಕೆ ಪಡೆಯುವ ಕಾರ್ಯಕ್ಕೆ ದೊಡ್ಡ ಮಟ್ಟದ ಯತ್ನ ಆರಂಭಿಸಿದರು. ಅಂದು ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರಾಗಿದ್ದ ಅನ್ವರ್ ಮಾಣಿಪ್ಪಾಡಿ ಅವರು ವಕ್ಫ್ ಆಸ್ತಿಗಳ ಸ್ಥಿತಿಗತಿಗಳ ಸಂಬಂಧ ವರದಿ ಸಿದ್ಧಪಡಿಸಿ ಯಡಿಯೂರಪ್ಪ ಸರ್ಕಾರಕ್ಕೆ ಎರಡ್ ಸಾವಿರದ ಹನ್ನೆರಡು ಫೆಬ್ರವರಿ ಇಪ್ಪತ್ನಾಲ್ಕರಂದು ವರದಿ ಸಲ್ಲಿಸಿದರು. ಆದರೆ ಸರ್ಕಾರ ಆ ವರದಿಯನ್ನು ವಿಧಾನಮಂಡಲದಲ್ಲಿ ಮಂಡಿಸಿರಲಿಲ್ಲ. ಕಾಂಗ್ರೆಸ್ನ ಹಲವು ನಾಯಕರು ಸೇರಿದಂತೆ ಹಲವಾರು ಉದ್ಯಮಿಗಳು ಅಕ್ರಮವಾಗಿ ವಕ್ಫ್ ಆಸ್ತಿಗಳನ್ನು ಕಬಳಿಸಿದ್ದಾರೆ. ಅವರಿಂದ ಈ ಆಸ್ತಿಗಳನ್ನು ಮರುವಶಕ್ಕೆ ಪಡೆದುಕೊಳ್ಳಬೇಕು ಎಂದು ಆ ವರದಿಯಲ್ಲಿ ಶಿಫಾರಸು ಮಾಡಲಾಗಿತ್ತಂತೆ.
ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಸಿ ಎಂ ಆದ ನಂತರ ಈ ಅನ್ವರ್ ಮಾಣಿಪ್ಪಾಡಿ ವರದಿಯಲ್ಲಿ ರಾಜಕೀಯ ದ್ವೇಷ ಮಾತ್ರ ಇರೋದನ್ನು ನೋಡಿ ಎರಡು ಸಾವಿರದ ಹದಿನಾರರ ಮಾರ್ಚ್ ಮೂರರಂದು ಆ ವರದಿಯ ಶಿಫಾರಸುಗಳನ್ನು ತಿರಸ್ಕರಿಸಿ ಅಧಿಸೂಚನೆ ಹೊರಡಿಸಿದರು. ಮತ್ತೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಯಡಿಯೂರಪ್ಪ ಅವರು ಮತ್ತೆ ಮುಖ್ಯಮಂತ್ರಿ ಆದಾಗ ಅದೇ ಅನ್ವರ್ ಮಾಣಿಪ್ಪಾಡಿ ವರದಿಯ ಶಿಫಾರಸುಗಳ ಜಾರಿಗೆ ಮತ್ತೆ ಮುಂದಾಯಿತು. ವಿಧಾನಸಭೆಯಲ್ಲಿ ಮತ್ತು ವಿಧಾನ ಪರಿಷತ್ನಲ್ಲಿ ವರದಿಯನ್ನು ಮಂಡಿಸಲಾಗಿತ್ತು. ವರದಿಯ ಬಗ್ಗೆ ಎರಡೂ ಸದನಗಳಲ್ಲಿ ಯಾವುದೇ ಚರ್ಚೆಯನ್ನು ನಡೆಸದೆ ಸ್ವೀಕರಿಸಲಾಯಿತು. ಹೀಗೆ ಅಂದು ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ತನ್ನ ವರದಿಯನ್ನು ಸ್ವೀಕರಿಸಿದ ಕಾರಣಕ್ಕೆ ವಕ್ಫ್ ಆಸ್ತಿಗಳನ್ನು ಮರುವಶಕ್ಕೆ ಪಡೆದುಕೊಳ್ಳಲು ಕ್ರಮ ತೆಗೆದುಕೊಳ್ಳಲು ಸಂಬಂಧಿತ ಇಲಾಖೆಗಳಿಗೆ ಸೂಚಿಸಲಾಗಿತ್ತು. ಅದರಂತೆ ರಾಜ್ಯಾದ್ಯಂತ ಎಲ್ಲ ವಕ್ಫ್ ಆಸ್ತಿಗಳ ಸರ್ವೆಯನ್ನು ಕೂಡ ಕೈಗೊಳ್ಳಲಾಗಿತ್ತು. ಇದಕ್ಕೆ ಸಂಬಂಧಿಸಿದಂತೆ ಕಂದಾಯ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗಳ ಮಟ್ಟದಲ್ಲಿ ಹಲವು ಆದೇಶಗಳನ್ನ ಹೊರಡಿಸಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರ ಬದಲಾದರೂ ಈ ಕೆಲಸಗಳು ಇಲಾಖಾ ಮಟ್ಟದಲ್ಲಿ ನಡೆಯುತ್ತಲೇ ಇದ್ದವು. ಇದರ ಬಗ್ಗೆ ಸ್ವತಃ ಸಿ ಎಂ ಸಿದ್ದರಾಮಯ್ಯ ಅವರಿಗೂ ತಿಳಿದಿತ್ತೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ವಕ್ಫ್ ಆಸ್ತಿಯ ವಿಷಯದಲ್ಲಿ ರೈತರಿಗೆ ನೋಟಿಸ್ ಹೋಗಿರೋದು ಹಿಂದಿನ ಬಿಜೆಪಿ ಸರ್ಕಾರದ ಆದೇಶದಿಂದ ಅನ್ನೋದು ಸ್ಪಷ್ಟವಾಗಿದೆ. ಈಗ ಬಿಜೆಪಿ ಅದೇ ವಿಷಯ ಇಟ್ಕೊಂಡು ಹೋರಾಟ ಮಾಡ್ತಾ ಇದೆ. ಮತ್ತೊಂದು ಕಡೆ ಅನ್ವರ್ ಮಾಣಿಪ್ಪಾಡಿ ವರದಿ ಜಾರಿ ಮಾಡಿ ಅಂತಾನೂ ಮೊನ್ನೆ ಅಷ್ಟೇ ಮಾಜಿ ಸಿ ಎಂ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ. ಪ್ರಿಯ ವೀಕ್ಷಕರೇ, ಹಿಬ್ಬಂದಿತನ ಅಂತ ಹೇಳೋದು ಇದಕ್ಕೆ ಅಲ್ವಾ? ಇವತ್ತು ಬಿಜೆಪಿಯ ಈ ಹಿಬ್ಬಂದಿತನ ರಾಜ್ಯದ ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಇಲ್ಲಿ ಇನ್ನೊಂದು ವಿಡಿಯೋ ನೋಡಿ.
ಯಾರನ್ನ ಕೇಳಿ ನೋಟಿಸ್ ಕೊಟ್ರಿ ಇವರು? ಇವ್ರ ಅಪ್ಪನ ಮನೆ ಆಸ್ತಿ ಏನಿದೆ ಕೊಡ್ಲಿಕ್ಕೆ? ಯಾವ ಬೇಕಾದವ ನೋಟಿಸ್ ಕೊಡ್ಲಿಕ್ಕೆ? ನಾವು ಬೇಕಾದಾಗ ಕೊಡೋದು. ಇದು ಅಲ್ಲಾನ ಆಸ್ತಿ ಅಂತ. ಅಲ್ಲ ಏನ್ ಇಲ್ಲಿ ಅವನ ಅಥವಾ ಅಲ್ಲಾಗ ಆಸ್ತಿ ಮಾಡೋದ್ ಬಿಟ್ಟು ಬೇರೆ ಕೆಲಸ ಇಲ್ಲ.
ನೋಡಿದ್ರಲ್ವಾ, ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಯಾಕೆ ಇಷ್ಟೊಂದು ಆಕ್ರೋಶಭರಿತವಾಗಿ ಮಾತನಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಅದು ಇರಲಿ, ಆದರೆ ಅವರದೇ ಸರ್ಕಾರವಿದ್ದಾಗ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥ ಬಸವರಾಜ ಬೊಮ್ಮಾಯಿ ಅವರು ಆಡಿದ್ದ ಮಾತುಗಳನ್ನ ಅವರು ಖಂಡಿಸ್ತಾರೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಕ್ಫ್ ಆಸ್ತಿಯ ವಿಷಯದಲ್ಲಿ ತಮ್ಮ ನಿರ್ಧಾರವನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ ತೀರ್ಪನ್ನು ಯಥಾವತ್ತಾಗಿ ಜಾರಿ ಮಾಡಿದರೆ ರೈತರಿಗೆ ತೊಂದರೆ ಆಗೋದ್ರಿಂದ ಇದಕ್ಕೆ ಸೂಕ್ತ ಪರಿಹಾರ ಕಂಡುಕೊಳ್ಬೇಕು ಅನ್ನೋದು ಅವರ ನಿಲುವು. ಆದರೆ ಎಡಬಿಡಂಗಿ ರಾಜಕಾರಣ ಮಾಡ್ತಾ ಇರೋ ಬಿ ಜೆ ಪಿಗೆ ನಾವು ಕೆಲವು ಪ್ರಶ್ನೆಗಳನ್ನ ಕೇಳಲೇಬೇಕು. ಈ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿಯಾಗಿದ್ದಾಗ ಬಸವರಾಜ ಬೊಮ್ಮಾಯಿ ಎರಡು ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ ಒಂಬತ್ತರಿಂದ ನವೆಂಬರ್ ಹದಿನೆಂಟರ ಅವಧಿಯಲ್ಲಿ ವಕ್ಫ್ ಆಸ್ತಿಗಳ ವಿಷಯದಲ್ಲಿ ಬಿಜಾಪುರ ಜಿಲ್ಲೆಯ ಇಪ್ಪತ್ತೈದು ರೈತರಿಗೆ ನೋಟಿಸ್ ನೀಡಿದರು. ಅದರ ಬಗ್ಗೆ ಈಗ ಏನು ಹೇಳ್ತೀರಿ? ಮತ್ತೊಂದು ಪ್ರಶ್ನೆ, ಸುಪ್ರೀಂ ಕೋರ್ಟ್ ಎಲ್ಲ ವಕ್ಫ್ ಆಸ್ತಿಗಳನ್ನು, ಅದು ದೊಡ್ಡವರೇ ಇರಲಿ, ಸಣ್ಣವರೇ ಇರಲಿ, ರೈತರೇ ಇರಲಿ, ಉದ್ಯಮಿಗಳೇ ಇರಲಿ, ಎಲ್ಲದನ್ನು ವಾಪಸ್ ಪಡಿಬೇಕು ಅಂತ ತೀರ್ಪು ಕೊಟ್ಟಿದೆ ಅಲ್ಲ, ಈ ತೀರ್ಪಿನ ಬಗ್ಗೆ ಬಿ ಜೆ ಪಿಯವರೇ ನಿಮ್ಮ ಖಚಿತ ನಿಲುವು ಏನು?
ಇನ್ನೊಂದು ಪ್ರಶ್ನೆ, ಈಗ ನೀವು ಹೇಳ್ತಾ ಇರೋ ಹಾಗೆ ವಕ್ಫ್ ಆಸ್ತಿ ವಾಪಸ್ಸು ಪಡೆಯಬೇಕು ಅಂದರೆ ಕೇವಲ ಕಾಂಗ್ರೆಸ್ನವರಿಗೆ ಸೇರಿದ ಆಸ್ತಿ ಆಗಲು ಹೇಗೆ ಸಾಧ್ಯ? ನೀವು ರಾಜಕೀಯ ದ್ವೇಷದಿಂದ ಅನ್ವರ್ ಮಾಣಿಪಾಡಿ ವರದಿಯನ್ನು ಸ್ವೀಕರಿಸಿ ಜಾರಿ ಮಾಡಿದ್ದರಿಂದಲೇ ಅಲ್ವೇ ಈಗ ರೈತರಿಗೆ ನೋಟಿಸ್ ಹೋಗಿರೋದು? ನಿಮ್ಮಿಂದಲೇ ರೈತರಿಗೆ ತೊಂದರೆ ಆಗಿರುವಾಗ ಅದನ್ನು ಬಳಸಿಕೊಂಡು ಹಿಂದೂ ಮುಸ್ಲಿಂ ದ್ವೇಷ ರಾಜಕಾರಣ ಮಾಡ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದೆಯಾ? ಪ್ರಿಯ ವೀಕ್ಷಕರೇ, ಬಹಳ ಜನರಿಗೆ ವಕ್ಫ್ ಅಂದರೆ ಏನು, ಸುಪ್ರೀಂ ಕೋರ್ಟ್ ತೀರ್ಪೇನು, ಬಿ ಜೆ ಪಿಯ ರಾಜಕೀಯ ಏನು ಎಂದು ಯಾರಿಗೂ ತಿಳಿದಿರೋದಿಲ್ಲ. ಆದರೆ ಈಗ ದಿಢೀರಂತ ವಿವಾದ ಮಾಡಿ ಸಿದ್ದರಾಮಯ್ಯ ಸರ್ಕಾರವೇ ಮುಸ್ಲಿಮರ ಪರವಾಗಿ ಹಿಂದೂಗಳ ವಿರುದ್ಧವಾಗಿ ಇದೆ ಅನ್ನುವ ಅಭಿಪ್ರಾಯವನ್ನು B J P R S S ಸೇರಿಸಿಕೊಂಡು ಮಾಡ್ತಾ ಇವೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದನ್ನು ರಾಜ್ಯದ ಜನತೆ ಅರ್ಥ ಮಾಡಿಕೊಳ್ಳಲಿ, ಸತ್ಯ ಎಲ್ರಿಗೂ ತಿಳಿಯಲಿ ಅನ್ನೋದು ನಮ್ಮ ಆಶಯ. ನಮ್ಮ ಇವತ್ತಿನ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದ.